ಚಂದ್ರಬಾಬು ನಾಯ್ಡು ಯಾವ ರಾಜ್ಯದ ಮುಖ್ಯಮಂತ್ರಿ? ಸರಿಯಾದ ಉತ್ತರ ಸಿ ಆಂಧ್ರ ಪ್ರದೇಶ್. ಅರುಣಾಚಲ್ ಪ್ರದೇಶದ ಮುಖ್ಯಮಂತ್ರಿ ಯಾರು? ಸರಿಯಾದ ಉತ್ತರ ಎ ಪೇಮಾ ಖಂಡು. ಅಸ್ಸಾಂ ರಾಜ್ಯದ ಈಗಿನ ಮುಖ್ಯಮಂತ್ರಿ ಯಾರು? ಸರಿಯಾದ ಉತ್ತರ ಬಿ ಹಿಮಂತ್ ಬಿಶ್ವಾ ಶರ್ಮಾ. ಬಿಹಾರ್ ರಾಜ್ಯದ ಈಗಿನ ಮುಖ್ಯಮಂತ್ರಿ ಯಾರು? ಸರಿಯಾದ ಉತ್ತರ ಸಿ ನಿತೀಶ್ ಕುಮಾರ್. ಛತ್ತೀಸ್ಗಢ ರಾಜ್ಯದ ಈಗಿನ ಮುಖ್ಯಮಂತ್ರಿ ಯಾರು? ಸರಿಯಾದ ಉತ್ತರ ಡಿ ವಿಷ್ಣುದೇವ ಸಾಯಿ. ದೆಹಲಿಯ ಈಗಿನ ಮುಖ್ಯಮಂತ್ರಿ ಯಾರು? ಸರಿಯಾದ ಉತ್ತರ ಬಿ ರೇಖಾ ಗುಪ್ತಾ. ಗೋವಾ ರಾಜ್ಯದ ಈಗಿನ ಮುಖ್ಯಮಂತ್ರಿ ಯಾರು? ಸರಿಯಾದ ಉತ್ತರ ಡಿ ಪ್ರಮೋದ್ ಸಾವಂತ್. ಭೂಪೇಂದರ್ ಪಟೇಲ್ ಯಾವ ರಾಜ್ಯದ ಮುಖ್ಯಮಂತ್ರಿ? ಸರಿಯಾದ ಉತ್ತರ ಸಿ ಗುಜರಾತ್. ನಯಾಬ್ ಸಿಂಗ್ ಸೈನಿ ಯಾವ ರಾಜ್ಯದ ಮುಖ್ಯಮಂತ್ರಿ? ಸರಿಯಾದ ಉತ್ತರ ಬಿ ಹರಿಯಾಣ. ಸುಖವಿಂದರ್ ಸಿಂಗ್ ಸುಖು ಯಾವ ರಾಜ್ಯದ ಮುಖ್ಯಮಂತ್ರಿ? ಸರಿಯಾದ ಉತ್ತರ ಎ ಹಿಮಾಚಲ ಪ್ರದೇಶ್. ಜಮ್ಮು ಮತ್ತು ಕಾಶ್ಮೀರದ ಮುಖ್ಯಮಂತ್ರಿ ಯಾರು? ಸರಿಯಾದ ಉತ್ತರ ಬಿ ಒಮರ್ ಅಬ್ದುಲ್ಲಾ. ಜಾರ್ಖಂಡ್ ರಾಜ್ಯದ ಮುಖ್ಯಮಂತ್ರಿ ಯಾರು? ಸರಿಯಾದ ಉತ್ತರ ಸಿ ಹೇಮಂತ್ ಸೋರೆನ್. ಸಿದ್ದರಾಮಯ್ಯ ಯಾವ ರಾಜ್ಯದ ಮುಖ್ಯಮಂತ್ರಿ? ಸರಿಯಾದ ಉತ್ತರ ಡಿ ಕರ್ನಾಟಕ. ಕೇರಳ ರಾಜ್ಯದ ಮುಖ್ಯಮಂತ್ರಿ ಯಾರು? ಸರಿಯಾದ ಉತ್ತರ ಸಿ ಪಿಣರಾಯಿ ವಿಜಯನ್. ಮಧ್ಯಪ್ರದೇಶ್ ರಾಜ್ಯದ ಮುಖ್ಯಮಂತ್ರಿ ಯಾರು?
ಸರಿಯಾದ ಉತ್ತರ ಎ ಮೋಹನ್ ಯಾದವ್. ಮಹಾರಾಷ್ಟ್ರ ರಾಜ್ಯದ ಮುಖ್ಯಮಂತ್ರಿ ಯಾರು? ಸರಿಯಾದ ಉತ್ತರ ಸಿ ದೇವೇಂದರ್ ಫಡ್ನವೀಸ್. ಮೇಘಾಲಯ ರಾಜ್ಯದ ಮುಖ್ಯಮಂತ್ರಿ ಯಾರು? ಸರಿಯಾದ ಉತ್ತರ ಬಿ ಕಾನ್ರಾಡ್ ಕೊಂಗ್ಕಲ್ ಸಂಗ್ಮಾ. ಮಿಜೋರಾಂ ರಾಜ್ಯದ ಮುಖ್ಯಮಂತ್ರಿ ಯಾರು? ಸರಿಯಾದ ಉತ್ತರ ಎ ಪಿ ಯು ಲಾಲ್ದುಹೋಮ್. ನೀಪಿಯು ರಿಯೋ ಯಾವ ರಾಜ್ಯದ ಮುಖ್ಯಮಂತ್ರಿ? ಸರಿಯಾದ ಉತ್ತರ ಡಿ ನಾಗಾಲ್ಯಾಂಡ್. ಒಡಿಶಾ ರಾಜ್ಯದ ಮುಖ್ಯಮಂತ್ರಿ ಯಾರು? ಸರಿಯಾದ ಉತ್ತರ ಬಿ ಮೋಹನ್ ಚರಣ್ ಮಾಝಿ. ಪುದುಚೇರಿಯ ಮುಖ್ಯಮಂತ್ರಿ ಯಾರು? ಸರಿಯಾದ ಉತ್ತರ ಎ ಎನ್ ರಂಗಸ್ವಾಮಿ. ಪಂಜಾಬ್ ರಾಜ್ಯದ ಮುಖ್ಯಮಂತ್ರಿ ಯಾರು? ಸರಿಯಾದ ಉತ್ತರ ಭಗವಂತ್ ಸಿಂಗ್ ಮಾನ್. ಭಜನ್ ಲಾಲ್ ಶರ್ಮಾ ಯಾವ ರಾಜ್ಯದ ಮುಖ್ಯಮಂತ್ರಿ? ಸರಿಯಾದ ಉತ್ತರ ಸಿ ರಾಜಸ್ಥಾನ್. ಸಿಕ್ಕಿಂ ರಾಜ್ಯದ ಮುಖ್ಯಮಂತ್ರಿ ಯಾರು? ಸರಿಯಾದ ಉತ್ತರ ಎ ಪ್ರೇಮ್ ಸಿಂಗ್ ತಮಾಂಗ್. ತಮಿಳುನಾಡು ರಾಜ್ಯದ ಮುಖ್ಯಮಂತ್ರಿ ಯಾರು? ಸರಿಯಾದ ಉತ್ತರ ಡಿ ಎಂ ಕೆ ಸ್ಟಾಲಿನ್. ರೇವಂತ್ ರೆಡ್ಡಿ ಯಾವ ರಾಜ್ಯದ ಮುಖ್ಯಮಂತ್ರಿ? ಸರಿಯಾದ ಉತ್ತರ ಸಿ ತೆಲಂಗಾಣ. ತ್ರಿಪುರ ರಾಜ್ಯದ ಮುಖ್ಯಮಂತ್ರಿ ಯಾರು? ಸರಿಯಾದ ಉತ್ತರ ಎ ಮಾಣಿಕ್ ಸಹಾ. ಉತ್ತರಾಖಂಡ್ ರಾಜ್ಯದ ಮುಖ್ಯಮಂತ್ರಿ ಯಾರು? ಸರಿಯಾದ ಉತ್ತರ ಡಿ ಪುಷ್ಕರ್ ಸಿಂಗ್ ಧಾಮಿ. ಪಶ್ಚಿಮ ಬಂಗಾಳ ರಾಜ್ಯದ ಮುಖ್ಯಮಂತ್ರಿ ಯಾರು?
ಸರಿಯಾದ ಉತ್ತರ ಸಿ ಮಮತಾ ಬ್ಯಾನರ್ಜಿ. ಯೋಗಿ ಆದಿತ್ಯನಾಥ್ ಯಾವ ರಾಜ್ಯದ ಮುಖ್ಯಮಂತ್ರಿ? ಈ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ವಿಡಿಯೋ ಇಷ್ಟವಾದರೆ ಲೈಕ್ ಮತ್ತು ಶೇರ್ ಮಾಡಿ.